ನಮ್ಮ ಬೆಳಗಾವಿ ಜಿಲ್ಲೆಯ ಪ್ರಭಾವಿ ರಾಜಕಾರಣಿಗಳ ಕಾರ್ಖಾನೆಗಳು ವಿಶೇಷವಾಗಿ ಯಾರಪ್ಪ ಅಂತಂದ್ರೆ ನಮ್ಮ ಇವತ್ತು ಮಹಿಳಾ ಕಲ್ಯಾಣ ಇಲಾಖೆ ಮಂತ್ರಿ ಆಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ತಾಯಿಯು ಎರಡು ಕಾರ್ಖಾನೆ ಮತ್ತೊಂದು ಮೂರನೇ ಕಾರ್ಖಾನೆ ಕೂಡ ಇವತ್ತು ಪ್ರಾರಂಭ ಆಗೈತಿ ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಅವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಸಾಹೇಬ ಕೂಡ ಎರಡು ಕಾರ್ಖಾನೆ ಅದಾವು ಪ್ರಭಾಕರ್ ಕೋರೆ ಇವತ್ತು ಪ್ರಭಾಕರ್ ಕೋರೆ ಇರಬಹುದು ಲಕ್ಷ್ಮಣ್ ಸವದಿ ಅವರು ಇರಬಹುದು ದೊಡ್ಡ ದೊಡ್ಡ ಪ್ರಭಾವ ರಾಜಕಾರಣಿಗಳು ಇವತ್ತು ನಮ್ಮ ಜಿಲ್ಲೆ ಒಳಗೆ ಕಾರ್ಖಾನೆ ಇದಾವೆ ತಾವ ರೈತರ ಜೊತೆ ಚಲ್ಲಾಟ ನಡತ್ತಿರಿ ಈ ಚಲ್ಲಾಟನ್ನ ಬಿಟ್ಟು ಬಿಡ್ರಿ ಮಹಾರಾಷ್ಟ್ರದವ್ರು ಮೂರ್ ಸಾವಿರದ ಐದನೂರು ರೂಪಾಯಿ ಬಿಲ್ ಕೊಟ್ಟು ಹೋಗಿತ್ನಾಗ ನೀವ್ ಯಾಕೆ ಮುಂದೆ ಹಾಕತ್ತೀರಿ ನಿಮಗೆ ಏನ್ ಬಜೆಟ್ ಕೊರತೆ ಬಿಡುದಿಲ್ಲ ನೀವು ಮಂತ್ರಿಗಳಾಗಿದ್ರಿ ಸಾಕಷ್ಟು ಉತ್ಪಾದನೆ ಮಾಡಿದಿರಿ ಸಾಕಷ್ಟು ಹಣವಂತರ ನಮ್ಮ ಬಡವರಿಗೆ ರೈತರಿಗೆ ಕಬ್ಬು ಬೆಳೆಗಾರಿಗೆ ರಕ್ಷಣೆ ಮಾಡ್ರಿ ಬದುಕ್ರಿ ದಯವಿಟ್ಟ ತಾವ ತಕ್ಷಣ ಕಬ್ಬಿನ ಬಿಲ್ ಘೋಷಣೆ ಮಾಡಿ ಈ ರಾಜ್ಯದಾಗ ಮಾದರಿ ಆಗ್ರಿ ಇವತ್ತು ಕಬ್ಬು ಬೆಳೆಗಾರ ಉಳಿಸತಕ್ಕಂತ ಕೆಲಸ ಮಾಡ್ರಿ ನೀವೇನಾರು ಇದರ್ ಮಾಡ್ರಿ ನಾವು ಮೂವತ್ತನೇ ತಾರೀಕ ಗುರ್ಲಾಪುರ ಕ್ರಾಸ್ದಾಗ ಒಂದು ಲಕ್ಷ ಜನ ಕಬ್ಬು ಬೆಳೆಗಾರ ಸೇರತ್ತೋ ನಾವೆಲ್ಲರೂ ಕೂಡ ನಿಮ್ಗ ಮುಂದಿನ ಚುನಾವಣೆ ಒಳಗೆ ವಿರೋಧಿ ಮಾಡ್ಬೇಕೈತಿ ಕಬ್ಬು ನಾ ನಮ್ಮ ಮೂಲ ಬೆಳೆಯುತ್ತೆ ಬೆಮರ ಸುರಿಸಿ ಇಡೀ ಕುಟುಂಬ ಎಲ್ಲ ಬಂಡವಾಳ ಹಾಕಿ ಲಕ್ಷಾಂತರ ರೂಪಾಯಿ ಸಾಲ ತೆಗೆದು ಬಂಗಾರ ಒತ್ತೆ ಇಟ್ಟು ಕಬ್ಬು ಬೆಳೆದ್ ಕಬ್ಬಿಗೆ ಯೋಗ್ಯವಾದ ಬೆಲೆ ಅಂತ ಅಂತೇಳಿ ಇವತ್ತು ನಾವು ಪ್ರಶ್ನೆ ಮಾಡತ್ತು ಅದಕ್ಕ ದಯವಿಟ್ಟ ಏನ್ ನಾವು ಹೇಳಿದ್ವಿ ರಾಜಕಾರಣಿಗಳೆಲ್ಲ ಮಾದರಿ ರೀತಿ ಒಳಗೆ ಇವತ್ತು ಕಬ್ಬಿನ ಬೆಲೆಯನ್ನು ಘೋಷಣೆ ಮಾಡ್ಬೇಕಂತೇಳಿ ತಮಗೆ ಎಚ್ಚರಿಕೆ ಕೊಡ್ತಾ ಇರಿ